ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ 1ರಿಂದ 10ನೇ ಕಂತಿನ ಹಣ ಕೊನೆ. ಇನ್ಮೇಲೆ ಬರಬೇಕಾಗಿರುವಂತಹ ನಿಮಗೆ 11ನೇ ಕಂತಿನ ಹಣ ಬರೋದಿಲ್ಲ. ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಆಗಿರುತ್ತೆ. ಇದರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ವತಃ ಖುದ್ದಾಗಿ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ದಾರೆ. ಸೊ ಅದು ಏನು ಅಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಇವಾಗ ನಿಮ್ಮ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಬಂದು ಸುಮಾರು 10ರಿಂದ 15 ದಿನಗಳು ಆಗಬೇಕಾಗಿತ್ತು. ಆದರೆ ಇನ್ನೂ ಕೂಡ ಯಾವುದೇ ರೀತಿ 2000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬರದೇ ಇರುವಂತಹ ಕಾರಣ ಸೊ ಪ್ರತಿಯೊಬ್ಬರ ತಲೆಯಲ್ಲೂ ಕೂಡ ಗೃಹಲಕ್ಷ್ಮಿ ಯೋಜನೆಯ ಇಲ್ಲಿ 1ರಿಂದ 10ನೇ ಕಂತಿನ ಹಣನೇ ಕೊನೆಯದಾಗಿರುತ್ತೆ, ಇಲ್ಲಿ 11ನೇ ಕಂತಿನ ಹಣ ಬರೋದಿಲ್ಲ ಅಂತ ಸಾಕಷ್ಟು ಜನ ಮಹಿಳೆಯರು, ಪುರುಷರು ಈ ರೀತಿ ಮಾತಾಡೋದನ್ನ ನೀವೆಲ್ಲರೂ ಕೂಡ ನೋಡೇ ಇರ್ತೀರಾ. ಹಾಗಾದ್ರೆ ರಿಯಲ್ ಆಗಿ ಇಲ್ಲಿ ಏನಾಗಿದೆ ಅಂತ ನಿಮಗೆ ಗೊತ್ತಾಗಿಲ್ಲ ಅಂತಂದ್ರೆ ಸೊ ನಾನು ಅದನ್ನ ತಿಳಿಸಿಕೊಡ್ತೇನೆ. ನಿಮಗೆ 11ನೇ ಕಂತಿನ ಹಣ ಬರುತ್ತಾ ಬರಲ್ವಾ, ಸೊ ಇದ್ರ ಬಗ್ಗೆ ಈಗ ತಾನೇ ಬಂದಿರುವಂತಹ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು ಏನಿದೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇಲ್ಲಿ ಒಬ್ಬ ರಿಪೋರ್ಟರು ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಕೇಳ್ತಾರೆ, ಇಲ್ಲಿ 11ನೇ ಕಂತಿನ ಹಣ ಬಂದು ಇಲ್ಲಿ ಸುಮಾರು 10ರಿಂದ 15 ದಿನಗಳು ಆಗಬೇಕಾಗಿತ್ತು, ಆದರೆ ಯಾವುದೇ ರೀತಿ ಇಲ್ಲಿ 11ನೇ ಕಂತಿನ ಹಣ ಬಂದಿಲ್ವಲ್ಲ ಮೇಡಮ್, ಇಲ್ಲಿ ನಿಮ್ಮ ಎಲೆಕ್ಷನ್ ಅನ್ನು ನೀವು ತಲೆಯಲ್ಲಿಟ್ಕೊಂಡು ಇಲ್ಲಿ 1ರಿಂದ 10ನೇ ಕಂತಿನ ಅಂತಂದ್ರೆ 10ನೇ ಕಂತಿನ ಹಣವನ್ನು ನೀವು ಹಾಕಿದ್ದೀರಾ ಅಂತಂದ್ರೆ ಯಾರ್ಯಾರು ಅರ್ಜಿ ಸಲ್ಲಿಸಿದ್ದೀರಾ ಅಂಥವರಿಗೆ ಇಲ್ಲಿ 20,000 ರೂಪಾಯಿ ಹಣ ನೀವು ಕೊಡಬೇಕಂತ ನಿಮ್ಮ ತಲೆಯಲ್ಲಿ ಇಟ್ಕೊಂಡು ಲೋಕಸಭಾ ಎಲೆಕ್ಷನ್ ಅನ್ನು ನೀವು ತಲೆಯಲ್ಲಿ ಇಟ್ಕೊಂಡು ಈ ರೀತಿ ಮಾಡಿದ್ದೀರಾ ಅಂತ ಒಬ್ಬ ರಿಪೋರ್ಟರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಕೇಳ್ತಾರೆ. ಸೊ ಇವರು ಏನು ಹೇಳಿದ್ದಾರೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ ವೀಕ್ಷಕರೇ. ಬನ್ನಿ, ಇವಾಗ ತಡ ಮಾಡೋದು ಬೇಡ ವೀಕ್ಷಕರೇ. ನಾನು ನಿಮಗೆ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರನೇ ಕೊಡ್ತೇನೆ. ಸೊ ಸರಿಯಾಗಿ ಕೇಳಿಸ್ಕೊಳ್ಳಿ, ಯಾವುದೇ ರೀತಿ ಬೇಡದೆ ಇರುವಂತಹ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದಿಲ್ಲ. ಸೊ ನೀವೆಲ್ಲರೂ ಕೂಡ ನನ್ನ ನಂಬಿ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ 101% ಯೂಸ್ಫುಲ್ ಆಗೇ ಆಗುತ್ತೆ ಅಂತ ನಾನು ನಿಮಗೆ ಒಂದು ಭರವಸೆಯನ್ನು ಕೊಡ್ತಾ ಇದ್ದೇನೆ ವೀಕ್ಷಕರೇ. ಇವಾಗಲೇ ಸಾಕಷ್ಟು ಜನರಿಗೆ ಹೆಲ್ಪ್ ಆಗಿದೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ಬೆಲ್ ಐಕಾನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಇದು ಕೂಡ ಸಂಪೂರ್ಣವಾಗಿ ಉಚಿತನೇ ಇರುತ್ತೆ ವೀಕ್ಷಕರೇ. ನಾನು ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟನ್ನು ಕೇಳ್ತೇನೆ, ಸೊ ಪ್ರತಿಯೊಬ್ಬರು ಕೂಡ ಮಾಡಿ. ಏನಪ್ಪಾ ಅಂತಂದರೆ ನಾನು ಈ ವಿಡಿಯೋಕ್ಕೆ ನಿಮ್ಮಿಂದ ಒಂದೇ ಒಂದು ಲೈಕನ್ನು ಕೇಳ್ತಾ ಇದ್ದೇನೆ ವೀಕ್ಷಕರೇ. ಈ ವಿಡಿಯೋನ ನೋಡ್ತಾ ಇರುವಂತಹ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಯಾಕಂತಂದರೆ ನಾನು ಕೂಡ ಒಂದು ವಿಡಿಯೋ ಮಾಡಬೇಕು ಅಂತಂದರೆ ಸುಮಾರು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿಬಿಟ್ಟು ಒಂದು ವಿಡಿಯೋ ಮಾಡ್ತೇನೆ. ಸೊ ಸಾಕಷ್ಟು ಶ್ರಮ ಪಟ್ಟಿರ್ತಾನೆ, ನನ್ನ ಶ್ರಮಕ್ಕೆ ಪ್ರತಿಫಲವಾಗಿ ಈ ನಿಮ್ಮ ಒಂದು ಲೈಕು ಕಾರಣವಾಗುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಸೊ ಎಲ್ಲರೂ ಕೂಡ ಒಂದೇ ಒಂದು ಲೈಕ್ ಮಾಡಿ. ನಾನು 10,000 ಲೈಕ್ಸ್ ಟಾರ್ಗೆಟನ್ನು ಈ ವಿಡಿಯೋಕ್ಕೆ ಕೊಡ್ತಾ ಇದ್ದೇನೆ. ಸೊ ಆದಷ್ಟು ಬೇಗ ನೀವು ಪ್ರತಿಯೊಬ್ಬರು ಕೂಡ ಮಾಡಿದರೆ ಹಾಗೆ ಆಗುತ್ತೆ. ಓಕೆ, ನೀವು ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವಾಗ ನೇರವಾಗಿ ವಿಷಯಕ್ಕೆ ಬರ್ತಾನೆ. ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಅವರ ಮಗನನ್ನು ಅವರ ಕ್ಷೇತ್ರದಲ್ಲಿ ಇಲ್ಲಿ MP ಸೀಟ್ಗೆ ಅಂತಂದರೆ ಇಲ್ಲಿ ಕಾಂಗ್ರೆಸ್ ಪರವಾಗಿ MP ಸೀಟ್ಗೆ ಅವರನ್ನು ಇಲ್ಲಿ ಅವರ ಪರವಾಗಿ ನಿಲ್ಲಿಸ್ತಾರೆ. ಆದರೆ ಇಲ್ಲಿ ಸುಮಾರು ಓಟ್ಗಳಿಂದ, ಸುಮಾರು ಮತಗಳಿಂದ ಇಲ್ಲಿ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮಗ ಅವರು ಸೋಲ್ತಾರೆ. ಸೊ ಇದನ್ನು ಕಂಡ ಎಲ್ಲರೂ ಕೂಡ ಅವ್ರನ್ನ ಕೇಳ್ತಾರೆ, ಸೊ ನೀವು ಇಷ್ಟೆಲ್ಲ ಮಾಡಿದರೂ ಕೂಡ ಇಲ್ಲಿ ನಿಮಗೆ ಜನ ಓಟ್ ಹಾಕಿಲ್ವಲ್ಲ ಮೇಡಮ್ ಅಂತ. ಅದೇ ರೀತಿ ಒಂದು ಮಾತನ್ನು ಕೂಡ ಕೇಳ್ತಾರೆ ಈ ರಿಪೋರ್ಟರು, ಹಾಗಾದರೆ ನೀವು ಗೃಹಲಕ್ಷ್ಮಿ ಯೋಜನೆ, ಶಕ್ತಿ ಯೋಜನೆ ಮತ್ತು ಇನ್ನಿತರ ಯೋಜನೆಗಳನ್ನು ಜನರಿಗೆ ಕೊಡ್ತಾ ಇದ್ದೀರಾ, ಸೊ ನಿಮಗೆ ಎಲ್ಲರೂ ಕೂಡ ಲಕ್ಷ್ಮಿ ಅಂತಂದರೆ ಗೃಹಲಕ್ಷ್ಮಿ ಅಂತಲೇ ಹೇಳ್ತಾರೆ. ಸೊ ನಿಮಗೆ ಈ ಥರ ಮಾಡಿದ್ದಾರೆ ಅಂತಂದರೆ ಸೊ ನೀವು ಈ ಗೃಹಲಕ್ಷ್ಮಿ ಮತ್ತು ಇನ್ನಿತರ 5 ಯೋಜನೆಗಳನ್ನು ನೀವು ಬ್ಯಾನ್ ಮಾಡ್ತೀರಾ ಅಂತ ಕೇಳ್ತಾರೆ. ಸೊ ಅವಾಗ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಸೊ ಏನು ಕೊಟ್ಟಿದ್ದಾರೆ ಅಂತ ನೋಡಿದಾದ್ರೆ ವೀಕ್ಷಕರೇ, ಸೊ ನಿಮಗೆ ಖಂಡಿತ ಸ್ವಲ್ಪ ಜನರಿಗೆ ಇದು ಖುಷಿ ಕೂಡ ಆಗ್ಬೋದು, ಇನ್ನು ಸ್ವಲ್ಪ ಜನರಿಗೆ ಇದು ಏನಪ್ಪ ಇದು ಅದೇ ಗೋಲ್ಡ್ ಅಲ್ಲ ಅಂತ ಅನ್ಕೋಬೋದು. ಸೊ ಏನು ಹೇಳಿದ್ದಾರೆ ಅಂತ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಸೊ ಈ ವಿಷಯನ ನೀವು ಕೇಳಿಬಿಟ್ಟು ನೀವೇನಾದರೂ ಈ ವಿಡಿಯೋನ ಪುರುಷರು ನೋಡ್ತಾ ಇದ್ದೀರಾ ಅಂತಂದರೆ ನಿಮ್ಮ ಮನೇಲಿರುವಂತಹ ನಿಮ್ಮ ಹೆಂಡತಿಯರಿಗೆ ಮತ್ತು ನಿಮ್ಮ ಮನೆಯಲ್ಲಿ ಯಾರಾದರೂ ಮಹಿಳೆಯರಿರ್ತಾರೆ ಅಂಥವರಿಗೆ ನೀವು ಈ ವಿಡಿಯೋನ ಶೇರ್ ಮಾಡಿ. ಸೊ ಪ್ರತಿಯೊಬ್ಬರಿಗೂ ಕೂಡ ನೀವು ಈ ಮಾಹಿತಿಯನ್ನು ತಲುಪಿಸಿ. ಸೊ ಏನು ಹೇಳಿದ್ದಾರೆ ಅಂತಂದರೆ ಈ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇಲ್ಲಿ ಗೃಹಲಕ್ಷ್ಮಿ ಮತ್ತು ಶಕ್ತಿ ಯೋಜನೆ ಮತ್ತು ಇಲ್ಲಿ ವಿದ್ಯಾರ್ಥಿಗಳಿಗೆ ಕೊಡುವಂತಹ ಯೋಜನೆ ಮತ್ತು ಅನ್ನಭಾಗ್ಯ ಹಣದ ಬದಲು ನಾವು ದುಡ್ಡು ಕೊಡ್ತಾ ಇದ್ದೀವಲ್ಲ ಆ ಯೋಜನೆ ಮತ್ತು ಇನ್ನೂ ಒಂದು ಯೋಜನೆ ಇಲ್ಲಿ ಗೃಹಜ್ಯೋತಿ ಯೋಜನೆ, ಇವು ಎಲ್ಲ ಯೋಜನೆಗಳು ಕೂಡ ಇಲ್ಲಿ ರಾಜ್ಯ ಸರ್ಕಾರದ ಯೋಜನೆಗಳಾಗಿರ್ತವೆ. ಸೊ ಮೊನ್ನೆ ನಡೆದಂತಹ ಎಲೆಕ್ಷನು ಇದು ಒಂದು ಕೇಂದ್ರ ಸರ್ಕಾರದ ಎಲೆಕ್ಷನ್ ಆಗಿರುತ್ತೆ. ಸೊ ಆದ ಕಾರಣ ಅದಕ್ಕೆ ಮತ್ತು ಇದಕ್ಕೆ ಸಂಬಂಧ ಇಲ್ಲ. ಸೊ ನಿಮಗೆ ಏನು ಬರಬೇಕಾಗಿತ್ತು, ಸೊ ಅದು ಬರುತ್ತೆ. ಆದರೆ ಇಲ್ಲಿ ಒಂದನ್ನು ನೀವು ತಿಳ್ಕೊಳ್ಳಿ. ಸೊ ಇಲ್ಲಿ ನಿಮಗೆ ಏನು ಆಗ್ತಾ ಇದೆ ಅಂತಂದರೆ, ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿರುವಂತಹ ಪ್ರಕಾರ ಇಲ್ಲಿ ನಿಮಗೆ ಹಣ ಬರುತ್ತೆ ಅಂತ ಇವರು ಹೇಳಿರುವಂಥದ್ದು. ಆದರೆ ಎಲ್ಲ ಮಂತ್ರಿಗಳು ಕೂಡ ಸಿಎಂ ಸಿದ್ದರಾಮಯ್ಯನವರ ಹತ್ರ ಮೊರೆ ಹೋಗ್ಬಿಟ್ಟು, ಸೊ ಇಲ್ಲಿ ನೀವು ಗ್ಯಾರಂಟಿಗಳನ್ನು ಸ್ಟಾಪ್ ಮಾಡಿ ಅಂತ ಇವರು ಹೇಳಿರುವಂಥದ್ದು. ಹಾಗಾದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾತನ್ನು ತಿಳಿಸಿದ್ದಾರೆ, ಮತ್ತು ಇಲ್ಲಿ ಕಾಂಗ್ರೆಸ್ನ ಎಲ್ಲ ಮಂತ್ರಿಗಳು ಕೂಡ ಒಂದು ಮಾತನ್ನು ತಿಳಿಸಿದ್ದಾರೆ. ಸೊ ಈ ಎರಡರಲ್ಲೂ ಕೂಡ ಇಲ್ಲಿ ಸಿಎಂ ಸಿದ್ದರಾಮಯ್ಯನವರು ಏನು ತಿಳಿಸ್ತಾರೆ ಅಂತ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗಿದೆ. ಇದುವರೆಗೂ ಕೂಡ ಯಾವುದೇ ರೀತಿ ಒಂದು ನೋಟಿಸ್ ಅಂತಂದರೆ, ಈ ನಾವು ಐದು ಗ್ಯಾರಂಟಿಗಳನ್ನು ನಾವು ಸ್ಟಾಪ್ ಮಾಡ್ತೇವೆ ಅಂತ ಇವರು ತಿಳಿಸಿಲ್ಲ. ಸೊ ವೇಟ್ ಮಾಡಿ. ಆದರೆ ಇಲ್ಲಿ ಈ ಎಲ್ಲ ಗ್ಯಾರಂಟಿಗಳು ಕೂಡ ತುಂಬ ದಿನ ಇರೋದಿಲ್ಲ ವೀಕ್ಷಕರೇ. ಒಂದನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳಿ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ಈ ಏನು ನೀವು ಗ್ಯಾರಂಟಿಗಳನ್ನು ಪಡಿತಾ ಇದ್ದೀರಲ್ಲ, ಸೊ ಇವೆಲ್ಲ ಗ್ಯಾರಂಟಿಗಳು ಕೂಡ ಬಂದ್ ಆಗ್ತವೆ ಅಂತ ಎಲ್ಲ ಜನರು ಕೂಡ ಮಾತಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಇದು ಈಗ ತಾನೇ ಬಂದಿರುವಂತಹ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು. ಸೊ ಇನ್ನೂ ಒಂದೇನಪ್ಪ ಅಂತಂದರೆ, ಹಾಗಾದರೆ ನಮಗೆ 11ನೆಯ ಕಂತಿನ ಹಣ ಬರುತ್ತಾ ಬರಲ್ವಾ, ಅದನ್ನು ನೀವು ತಿಳಿಸಿಕೊಡಿ ಅಂತ ಹೇಳೋದಾದ್ರೆ, ಸೊ ನಮ್ಮ ಮೇನ್ ವಿಡಿಯೋ ಉದ್ದೇಶನ ಇದಾಗಿರುತ್ತೆ. ನಾನು ನಿಮಗೆ ತಿಳಿಸಿಕೊಡ್ತೇನೆ. ಏನಾಗಿದೆ ಅಂತಂದರೆ, ಇಲ್ಲಿ ನಿಮ್ಮ ಖಾತೆಗಳಿಗೆ 11ನೆಯ ಕಂತಿನ ಹಣವನ್ನು ಕ್ರಾಸ್ ವೆರಿಫಿಕೇಷನ್ ಅಂತ ಒಂದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇದು ಸ್ವಲ್ಪ ಲೇಟ್ ಆಗುವಂತಹ ಸಾಧ್ಯತೆಗಳು ಕೂಡ ಇದಾವೆ. ಇನ್ನು ತುಂಬ ಡೇಸ್ ಆಗೋದಿಲ್ಲ. ಸೊ ಇದು ಕ್ರಾಸ್ ವೆರಿಫಿಕೇಷನ್ ಅನ್ನು ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಇದನ್ನು ಮಾಡಿದ ನಂತರ ನಿಮಗೆ ಈ ಏನು ಗೃಹಲಕ್ಷ್ಮಿ ಯೋಜನೆ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ಬರ್ತಾ ಇತ್ತಲ್ವಾ, ಸೊ ಅದು ನಿಮಗೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ಬಹುದು. ವೀಕ್ಷಕರೇ, ಮತ್ತೆ ನಿಮಗೆ ಇದೇ ತರಹದ ಒರಿಜಿನಲ್ ಇನ್ಫಾರ್ಮೇಷನ್ ತಗೊಂಡು ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ. ಹ್ಯಾವ್.